ಇದು ಮಾಡಿದೀವಿ, ತ್ರೀ ತೌಸಂಡ್ ರುಪೀಸ್ ಖರ್ಚು ಮಾಡ್ತಾ ಇದೀವಿ ಈ ವರ್ಷ.
ನಾನು ಹೇಳ್ತೇನೆ, ನಾನು ನಾನು ಹೇಳ್ತೇನೆ. ಹೌದು, first time sir, March thirty first ತನಕ
ಇತಿಹಾಸದಲ್ಲಿ ಆಗಿಲ್ಲ, first time. So as and when ನೀವು ಬಿಲ್ಗಳು ರೇಸ್ ಮಾಡಿ ಕಳಿಸ್ತೀರಾ, ಎಫ್ ಡಿ is clearing.
ಎಲ್ಲ ದುಡ್ಡು ದುಡ್ಡು ಟ್ರೆಜರಿಯಲ್ಲಿದೆ. ನಮ್ಮ ಕಲ್ಯಾಣ ಕರ್ನಾಟಕ ಎಷ್ಟೆಷ್ಟು ಅವಶ್ಯಕತೆ ಇದೆ ಸರ್ ಎಲ್ಲ.
ಓಕೆ, ಆಮೇಲೆ
ಸರ್, ಅದೊಂದು ತೊಗರಿ ತೊಗರಿ ವಿಚಾರ ಈಗ ಬಹಳ.
ನೋಡ ತರಿದ್ದಾರೆ. ನಾವು ಟೆಕ್ನಿಕಲ್ ಟೀಮು, ಸಂಶೋಧನಾ ಕೇಂದ್ರ ಇವಕ್ಕೆಲ್ಲ ಕೂಡ ನಾವು ಇದ್ರ ಬಗ್ಗೆ ಪರಿಹಾರ ಮಾಡಬೇಕು ಅಂತೇಳಿ ನೀವೇನು ರಿಪೋರ್ಟ್ ಮಾಡಿ ಅಂತ ಹೇಳಿದ್ದೇವೆ. ಇದ್ರ ಬಗ್ಗೆ ಈಗಾಗಲೇ ನಿಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಭಾಳ ಜಾಗೃತರಾಗಿ ನಿಮ್ಗಿನ್ನ ಜಾಗೃತರಾಗಿದ್ದಾರೆ. ಅದನ್ನು ವ್ಯವಸ್ಥೆ ಮಾಡ್ತೀವಿ ಬಿಡಿ. ನಂಬರ್ ಒನ್. ಎರಡನೇದು, ಇನ್ನೊಂದು ಕರ್ಷಕರಿದಾರಲ್ಲ, ಹನ್ನೆರಡು ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಹಾಂ, ಬಿ ಜೆ ಪಿಯವ್ರು ಹೇಳ್ತಾರೆ, ಹಾಂ, ಎಲ್ಲ ದೇವರಿಗೆ ಎಲ್ಲರೂ ಕೂಡ ಅರ್ಚಕರಿಗೆಲ್ಲ ಕೂಡ ನಾವು ಮಾಡಿದ್ದೀವಿ. ಅರವತ್ತು ಸಾವಿರ ಆಯಿತು, ಎಪ್ಪತ್ತೆರಡು ಸಾವಿರ ಮಾಡಿದ್ದೀವಿ. ಎಲ್ಲ ಎಲ್ಲರನ್ನೂ ಗಮನದಲ್ಲಿ ಇಟ್ಕೊಂಡಿದ್ದೀವಿ. ಬಜೆಟಲ್ಲಿ ಬೆಂಗಳೂರಿಗೆ ಗಮನದಲ್ಲಿ ಇಟ್ಕೊಂಡಿದ್ದೀವಿ. ಬೇರೆ ಎಲ್ಲ ಎಲ್ಲ ಇಲಾಖೆಗೂ ಸ್ವಲ್ಪ ಹಾಸ್ಪಿಟ್ಲ್ಗಳಿಗೆ ಹೆಚ್ಚಿಗೆ ಅವಕಾಶ, ಹೊಸ ಹಾಸ್ಪಿಟ್ಲ್ಗಳಿಗೆ, ಗ್ರಾಮೀಣ ಪ್ರದೇಶದ ಹಾಸ್ಪಿಟ್ಲ್ಗಳಿಗೆ ಮಾಡ್ತಾಯಿದ್ವಿ.
ಸರ್, ಉಳಿದೆಲ್ಲ ಓಕೆ ಸರ್, ತೊಗರಿ ಕ್ಲಾರಿಟಿ ಕೊಡಲಿಲ್ಲ ಸರ್. ಯಾವ.